Hi, hello, welcome back to my YouTube channel Shailaja Kalmani Kannada Vlogs. Yet an another exciting video. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಸುಮಾರು ಜನಕ್ಕೆ ಅಂದರೆ ಉತ್ತರ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದವರಿಗೆ, ಸ್ಪೆಷಲಿ ರೂರಲ್ ಏರಿಯಾಸಲ್ಲಿ ಅಥವಾ ಹಳ್ಳಿಗಳಲ್ಲಿ ಹುಟ್ಟಿ ಬೆಳೆದವರಿಗೆ ಒಂದು ಐಡಿಯಾ ಇರ್ಬೋದು ಇದಕ್ಕೇನಂತಾರೆ ಅಂತ. ಬಟ್ ಸುಮಾರು ಅಂದರೆ ತುಂಬ ಜನರಿಗೆ ಇದು ಗೊತ್ತಿರಲಿಕ್ಕಿಲ್ಲ. ಇದಕ್ಕೆ ಗುಳ್ಳವ್ವ ಕುತ್ಕೊಳ್ಸೋದು ಅಂತ ಹೇಳ್ತಾರೆ. ಗುಳ್ಳವ್ವ ಅಂದರೆ ಒಂದು ಮಣ್ಣಿನ ಮೂರ್ತಿನ ಒಂದು ಹೆಣ್ಣಿನ ರೂಪದಲ್ಲಿ ಮಾಡಿ ಅದನ್ನು ಕೂತ್ಕೊಳ್ಸೋದು, ಅದ್ರ ಮುಂದೆ ಅದಕ್ಕೆ ಶೃಂಗಾರ ಮಾಡೋದು, ಸೀರೆ ಉಡ್ಸೋದು, ಅಲಂಕಾರ ಮಾಡೋದು. ಆಮೇಲೆ ಅದಕ್ಕೆ ಅಂದರೆ ಇದು ನಡೆಯುವಂಥದ್ದು ಜೂನ್ ಜುಲೈ ಟೈಮಲ್ಲಿ, ಜೂನ್ ಆಗಸ್ಟ್ ಆ ಟೈಮಲ್ಲಿ. ಸೊ ಜೂನ್ ಜುಲೈ ಟೈಮಲ್ಲಿ, ಆ್ಯಕ್ಚುಲಿ ಜೂನ್ ಟೈಮಲ್ಲಿ. ಸೊ ಇದನ್ನು ಯಾಕೆ ಮಾಡ್ತಾರೆ, ಇದರ ಹಿಂದಿನ ಕತೆ ಏನು, ಅಂದರೆ ಹಿಸ್ಟ್ರಿ ಏನು, ಇದನ್ನೆಲ್ಲ ನಾನು ನಿಮಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಇಲ್ಲಿ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಗುಳ್ಳವನ್ನು ಕುತ್ಕೊಳ್ಸೋದು ಅಂದರೆ ಹೊಲದಿಂದ ಮಣ್ಣು ತೊಗೊಂಡು ಬಂದು ಅದನ್ನು ಜೇಡಿ ಅಂದರೆ ಕ್ಲೀನ್ ಮಾಡಿ ಆ ಹೊಲದ ಮಣ್ಣಲ್ಲಿ ಅದನ್ನು ಒಂದು ಹೆಣ್ಣಿನ ಮೂರ್ತಿ ಮಾಡಿ ಅದನ್ನು ಕೂತ್ಕೊಳಿಸುವಂಥದ್ದು. ಅದನ್ನು ಪ್ರತಿ ವಾರ ಅಂದರೆ ಟೋಟಲಿ ನಾಲ್ಕು ವಾರ ಕೂತ್ಕೊಳಿಸ್ತಾರೆ. ಪ್ರತಿ ವಾರನೂ ಗುಳ್ಳವ್ವ ದೊಡ್ಡದಾಗ್ತಾ ಹೋಗ್ತಾಳೆ. ಒಂದು ಅದನ್ನೇ ಈ ಕಡೆ ಹೇಳ್ತಾರೆ ಒಂದನೇ ಕ್ಲಾಸ್ ಗುಳ್ಳವ್ವ, ಎರಡನೇ ಕ್ಲಾಸ್ ಗುಳ್ಳವ್ವ, ಅಂದರೆ ಒಂದು ವಾರ, ಎರಡು ವಾರ, ಮೂರು ವಾರ, ನಾಲ್ಕು ವಾರ, ಹೀಗೇ ನಾಲ್ಕು ವಾರ ಕೂತ್ಕೊಳಿಸ್ತಾರೆ. ಪ್ರತಿ ಮಂಗಳವಾರ ಜು ಜುಲೈ ಟೈಮಲ್ಲಿ ಪ್ರತಿ ಮಂಗಳವಾರ ಇದನ್ನು ಕೂತ್ಕೊಳಿಸ್ತಾರೆ. ಆ ಟೈಮಲ್ಲಿ ಮಕ್ಕಳುಗಳು ಅವರು ಅಂದರೆ ಆ ಗುಳ್ಳವನ ಮುಂದೆ ಕೂತ್ಕೊಂಡು ತಮ್ಮ ಮನೆಯಿಂದ ಏನಾದರೂ ತಿಂಡಿ ತೊಗೊಂಡು ಬಂದು ತಿನ್ನುವಂಥದ್ದು, ಹಾಡು ಹಾಡುವಂಥದ್ದು, ಡ್ಯಾನ್ಸ್ ಮಾಡುವಂಥದ್ದು ಒಂದು ವಾಡಿಕೆ. ಬಟ್ ಈಗ ಗುಳ್ಳವ್ವ ಅಂದ್ರೇನು, ಅದರ ಹಿಂದೆ ಏನು ಕತೆ ಅಂದರೆ ಅದು ಒಂದು ಬ್ಯೂಟಿಫುಲ್ ಸ್ಟೋರಿ ಇದೆ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಂಕ್ಷಿಪ್ತದಲ್ಲಿ ನಾನು ನಿಮಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಗುಳ್ಳವ್ವ ಅನ್ನುವಂಥದ್ದು ಒಂದು ಹೆಣ್ಮಗಳು, ಹಳ್ಳಿಗಳಲ್ಲಿ ಹಳ್ಳಿಯಲ್ಲಿ ಒಂದು ವಾಸ ಮಾಡುವಂಥ ಹೆಣ್ಮಗಳು. ಅವಳಿಗೆ ಒಂದು ದೈವಿ ಶಕ್ತಿ ಇರುತ್ತೆ. ಸೊ ಹಳ್ಳೀಲಿ ಮಳೆ ಬೆಳೆ ಎಲ್ಲ ನಿಂತು ಹೋಗಿ ಬರಗಾಲ ಬಂದಾಗ ಗುಳ್ಳವ್ವ ದೇವ್ರ ಹತ್ರ ಕೇಳ್ಕೊಳ್ತಾಳಂತೆ, ಯಾಕೆ ಈ ಥರ ಆಗ್ತಾಯಿದೆ ಅಂದರೆ ಅವಳು ತುಂಬ ದೇವ್ರ ಮೇಲೆ ನಂಬಿಕೆ ಇಟ್ಟವಳು. ಆಗ ದೇವ್ರು ಹೇಳ್ತಾರಂತೆ, ನೀನೇ ಭೂಮಿಯಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋಗಬೇಕು ನಿಮ್ಮ ಹಳ್ಳಿಯವ್ರನ್ನ ಕಾಪಾಡೋಕ್ಕೋಸ್ಕರ ಅಂತ. ಸೊ ಒಂದಿನ ಅದು ಕನಸಲ್ಲಿ ಬಂದು ಹೇಳಿದಾಗ ನೆಕ್ಸ್ಟ್ ಡೇ ಹಳ್ಳಿಯವ್ರಿಗೆ ಹೇಳ್ತಾಳಂತೆ, ಈ ಥರ ಬಂದಿತ್ತು ನನಗೆ, ದೇವರು ಈ ಥರ ಹೇಳಿದರು ಕನಸಲ್ಲಿ ಅಂತ. ಅದಕ್ಕೋಸ್ಕರ ಒಂದು ಹೊಲದ ದಂಡೆ ಅಂದರೆ ಒಡ್ಡು ಒಡ್ಡು ಅಂತ ಹೇಳ್ತಾರೆ, ದಂಡೆ ಮೇಲೆ ಕೂತ್ಕೊಂಡು ಜಪ ಅಥವಾ ಮೆಡಿಟೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳಂತೆ. ಇಮಿಡಿಯೇಟಾಗಿ ಒಂದು ಮಿಂಚು ಥರ ಬಂದು ಗುಳ್ಳವ್ವ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡ್ತಾಳಂತೆ. ಅಂದರೆ ಮನುಷ್ಯ ಇದ್ದವಳು ಮಣ್ಣ ಮಣ್ಣಿನ ರೂಪದಲ್ಲಿ ಮಣ್ಣಲ್ಲಿ ಸೇರ್ಕೊಂಡು ಬಿಡ್ತಾಳೆ. ಸೊ ಅದಾದ ಇಮ್ಮಿಡಿಯೇಟ್ ಅವರಿಗೆ ಮಳೆ ಬರುತ್ತೆ. ಸೊ ಬರಗಾಲ ಇದ್ದಂಥ ಭೂಮಿಯಲ್ಲಿ ಹಸಿರು ಚಿಗುರುತ್ತೆ. ಸೊ ಆ ಒಂದು ದೈವಿ ಶಕ್ತಿ ಇರುವ ಹೆಣ್ಮಗಳನ್ನು ನೆನಪಿಸ್ಕೊಳ್ಳೋ ಸಲುವಾಗಿ ಅಥವಾ ಅವಳನ್ನು ಆರಾಧಿಸೋ ಸಲುವಾಗಿ ಈ ಗುಳ್ಳವನ್ನು ಮಳೆಗಾಲದಲ್ಲಿ ಕುತ್ಕೊಳಿಸ್ತಾರೆ. ಸೊ ಈಗ ಗೊತ್ತಾಯ್ತಲ್ಲ ಗುಳ್ಳವ ಯಾಕೆ ಕುತ್ಕೊಳಿಸ್ತಾರೆ ಹಳ್ಳಿ ಕಡೆಗಳಲ್ಲಿ ಅಂತ. ಸೊ ಆವಾಗಿಂದ ಅದು ಒಂದು ವಾಡಿಕೆ ನಮ್ಮ ಹಳ್ಳಿಗಳಲ್ಲಿ ಗುಳ್ಳವನ್ನು ಕುತ್ಕೊಳಿಸೋದು ಅಂತ. ಸೊ ಅವಳು ಮಣ್ಣಲ್ಲಿ ಮಣ್ಣಾಗಿ ಹೋಗಿರೋದ್ರಿಂದ ಹೊಲದಿಂದನೇ ಆ ಮಣ್ಣು ತಂದು ಮಣ್ಣಲ್ಲಿ ಅವಳ ಮೂರ್ತಿ ಮಾಡಿ ಅವಳಿಗೆ ಶೃಂಗಾರ ಮಾಡಿ ಅವಳಿಗೆ ತಿಂಡಿ ಎಲ್ಲ ನೈವೇದ್ಯ ಮಾಡಿ, ಸ್ಪೆಷಲಿ ತರಕಾರಿಗಳು, ಹಣ್ಣುಗಳು ಎಲ್ಲ ಮಣ್ಣಲ್ಲೇ ಒಂದು ಗೊಂಬೆ ಥರ ಮಾಡಿ ಅವಳ ಮುಂದೆ ಕೂತ್ಕೊಂಡು ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಮಕ್ಕಳೆಲ್ಲ ಸಂಭ್ರಮಿಸಿ ಮನೆಯಿಂದ ತಂದಿರೋ ಈ ಥರ ಒಂದೊಂದು ತಿಂಡಿಗಳನ್ನು ಹಂಚ್ಕೊಂಡು ತಿನ್ನುವಂಥದ್ದು. ಸೊ ನಾನು ತುಂಬ ಸಣ್ಣದಿರುವಾಗ ಇದನ್ನು ನೋಡಿದ್ದೆ. ಒಂದು ಅಥವಾ ಎರಡು ಸಾರಿ ನಾನು ರಜೆಗೆ ಅಜ್ಜಿ ಊರಿಗೆ ಹೋದಾಗ ನೋಡಿದ್ದೆ. ಸೊ ಈ ವರ್ಷ ನನಗೆ ಇಲ್ಲೇ ಅಂದರೆ ಡೆಲಿವರಿಗೆ ಬಂದಾಗ ಇಲ್ಲೇ ಇರೋದ್ರಿಂದ ನನ್ನ ಮಗಳನ್ನು ಅದರಲ್ಲಿ ಇನ್ವಾಲ್ವ್ ಮಾಡಿ ಅವಳಿಗೂ ಅದ್ರದ್ದು ಅದರದ ಅದರ ಮಹತ್ವ ಏನು, ಅದು ಯಾಕೆ ಮಾಡ್ತಾರೆ ಅಷ್ಟು ಅರ್ಥ ಆಗದಿದ್ರೂ ಅವಳಿಗೆ ಒಂದು ಅದರಲ್ಲಿ ಇನ್ವಾಲ್ವ್ ಮಾಡೋ ಪ್ರಯತ್ನ ನಾನಿಲ್ಲಿ ಮಾಡಿದೆ. ಸೊ ನಾನು ಹೇಳಿದ್ನಲ್ಲ, ನಾನು ಹಳ್ಳಿಯಲ್ಲಿರೋದ್ರಿಂದ ನಾವು ಪ್ರತಿನಿತ್ಯ ವಾಕಿಂಗ್ ಹೋಗ್ತಾಯಿದ್ವಿ. ಸಂಜೆ ವಾಕಿಂಗ್ ಹೋಗುವಾಗ ನನ್ನ ಮಗಳನ್ನು ನಮ್ಮ ಮನೆ ಹತ್ತಿರ ಇರೋ ಒಂದು ಹೊಲಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೆ. ನೋಡ್ತಾ ಇದ್ದೀರಲ್ಲ ಅವಳು ಹೊಲದಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅಂತ. ಸೊ ಆ ವರ್ಷ ಅಂದರೆ ನಾವಿಲ್ಲಿರುವಾಗ ಈ ವ ಈ ವರ್ಷ ತುಂಬ ಮೆಕ್ಕೆಜೋಳ, ಗೋವಿನ ಜೋಳ ಅಂತ ಹೇಳ್ತಾರಲ್ಲ, ಅದನ್ನು ತುಂಬ ಬೆಳೆದಿದ್ರು. ಸೊ ಆ ಹೊಲದಲ್ಲಿ ನಾವು ವಾಕಿಂಗ್ ಹೋಗ್ತಾಯಿದ್ವಿ. ಅಂದರೆ ರೋಡ್ ಎರಡೂ ಬದಿಯಲ್ಲಿ ಹೊಲಗಳಿರುವಂಥದ್ದು. ಸೊ ಎರಡೂ ಬದಿಗಳಲ್ಲಿ ಮೆಕ್ಕೆಜೋಳ, ಕಬ್ಬು, ಇನ್ನು ದು ವಿಧ ವಿಧವಾದ ಏನು ಹೇಳ್ತಾರೆ ಬೆಳೆಗಳಿತ್ತು. ಸೊ ಮೆಕ್ಕೆಜೋಳದ ಹೊಲದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಬರೆಗಾಲಲ್ಲಿ ವಾಕಿಂಗ್ ಮಾಡಿ ಬರ್ತಾಯಿದ್ವಿ. ಆ್ಯಕ್ಚುಲಿ ನಾವು ಮಣ್ಣಲ್ಲಿ ಬರೆಗಾಲಲ್ಲಿ ವಾಕಿಂಗ್ ಮಾಡೋದ್ರಿಂದ ಮಣ್ಣಲ್ಲಿರುವ ಎಷ್ಟೋ ಮೈಕ್ರೋಬ್ಸು ನಮ್ಮ ದೇಹದಲ್ಲಿ ಹೋಗುತ್ತೆ. ಅಂದರೆ ಗುಡ್ ಬ್ಯಾಕ್ಟೀರಿಯಾಸು, ಗುಡ್ ಮೈಕ್ರೋಬ್ಸ್ ನಮ್ಮ ದೇಹದಲ್ಲಿ ಹೋಗುತ್ತೆ. ಅದು ನಮಗೆ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ನಾವು ಬರಿಗಾಲಲ್ಲಿ ಹುಲ್ಲು ಮೇಲೋ ಮಣ್ಣು ಮೇಲೋ ವಾಕಿಂಗ್ ಮಾಡಬೇಕು. ಹಾಗಾಗಿ ನಾನು ಇಲ್ಲಿರುವಷ್ಟು ದಿನ ವಾಕಿಂಗ್ ಹೋಗ್ತಾಯಿದ್ವಿ. ಇಲ್ಲಿರುವಷ್ಟು ದಿನ ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರ್ನಲ್ಲಿ ಮಣ್ಣಲ್ಲಿ ಬರಿಗಾಲಲ್ಲಿ ವಾಕಿಂಗ್ ಮಾಡಿ ಬರ್ತಾಯಿದ್ವಿ. ಬರುವಾಗ ಸ್ವಲ್ಪ ಒಂದಿನ ನನ್ನ ಮಗಳನ್ನು ಈ ಥರ ಕರ್ಕೊಂಡು ಹೋಗ್ತಾಯಿದ್ದೆ, ಯಾವತ್ತು ಯಾವತ್ತು ಸಾಧ್ಯ ಆಗುತ್ತೋ ಅವತ್ತು. ಸೊ ಅವಳಲ್ಲಿ ಮಣ್ಣಲ್ಲಿ ಆಟ ಆಡೋದು, ಈ ಮಣ್ಣು ಈ ಕ್ಯಾರಿ ಬ್ಯಾಗಲ್ಲಿ ಮಣ್ಣು ತುಂಬಿಸ್ಕೊಂಡು ನಾವು ಗಿಡಕ್ಕೆಲ್ಲ ಹಾಕಬೇಕು ಅಂತ ತೊಗೊಂಡು ಬಂದ್ವಿ. ಸೊ ನಾನು ನಿಮಗೆ ಮುಂಚೆನೇ ಹೇಳಿದ್ನಲ್ಲ, ಗುಳ್ಳವ ಕುತ್ಕೊಳಿಸ್ದಾಗ ಈ ಥರ ತಿಂಡಿ ತಿನಿಸು ಎಲ್ಲ ತೊಗೊಂಡು ಬಂದು ನಾವೆಲ್ಲ ಸೇರಿ ತಿನ್ನೋ ಅಂಥದ್ದು. ಸೊ ಮಕ್ಕಳೆಲ್ಲ ಅಂದರೆ ನಮ್ಮ ಏರಿಯಾದಲ್ಲಿರೋ ಮಕ್ಕಳೆಲ್ಲ ಏನು ಮಾಡಿದರು, ಸಣ್ಣ ಸಣ್ಣವರು ಗುಳ್ಳವ ಎಲ್ಲಿ ಕುತ್ಕೊಳಿಸಿದಾರೋ ಆ ಒಂದು ಅದ್ರ ಜಾಗದಲ್ಲೇ ಕೂತ್ಕೊಂಡು ಅವರು ಎಂಜಾಯ್ ಮಾಡುವಂಥದ್ದು. ಬಟ್ ನಾವು ದೊಡ್ಡವರೆಲ್ಲ ಇಲ್ಲಿ ಅಂದರೆ ಮನೆ ಮಾಡಿ ಮೇಲೆ ಕೂತ್ಕೊಂಡು ಹಿಂದೆ ಹೊಲ ಎಲ್ಲ ಕಾಣ್ತಿತ್ತಲ್ಲ, ಸೊ ನಾವು ಸಹ ಮಕ್ಳ ಥರ ಆಗಿ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ನಮ್ಮ ಮನೇಲಿ ನಮ್ಮ ಮಗಳಿಗೆ ಒಂದು ಸಂಗೀತ ಪಾಠಶಾಲೆ. ಸಂಗೀತ ಪಾಠಶಾಲೆ ಅಂದರೆ ಇದು ನಮ್ಮ ತಂದೆಯ ಹಾರ್ಮೋನಿಯಂ. ಅವರು ಸಂಗೀತ ಪ್ರಿಯರು, ಅವರು ಹಾರ್ಮೋನಿಯಂ ಬಾರಿಸ್ತಿದ್ರು, ಹಾಡ್ತಿದ್ರು, ಹಾಡು ಬರಿತಿದ್ರು, ಸಾಹಿತ್ಯ ಪ್ರಿಯರು. ಸಾಹಿ ತುಂಬ ಅವರಿಗೆ ಅದೆಲ್ಲ ತುಂಬ ಏನಂದರೆ ಪ್ರೀತಿ. ಸೊ ಹಾರ್ಮೋನಿಯಂ ಇದ್ದಿದ್ದರಿಂದ ಇಲ್ಲಿ ಅವಳ ಮಾಮ ಅವಳಿಗೋಸ್ಕರ ಒಂಚೂರು ಹಾರ್ಮೋನಿಯಂ ಕಲಿಸ್ಕೊಡೋಣ, ಅಟ್ಲೀಸ್ಟ್ ಸುಮ್ಮನೆ ಅವಳಿಗೆ ಒಂದು ಟೈಮ್ ಪಾಸ್ ಆಗುತ್ತೆ, ಮತ್ತು ಅವಳಿಗೆ ಸಹ ಹಾಡು ಹಾರ್ಮೋನಿಯಂ ಅದೆಲ್ಲ ಅಂದರೆ ತುಂಬ ಇಷ್ಟ. ಏನಾದರೂ ಹಾಡು ಬಂದರೂ ಸಹ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಹಾಗಾಗಿ ಸ್ವಲ್ಪ ಕಲಿಸ್ತಾಯಿದ್ರು. ಸೊ ಅವಳು ಸಹ ಆ್ಯಕ್ಟಿವ್ ಆಗಿ ಅದನ್ನು ನುಡ್ಸೋದು ಹೇಗೆ. ಆ್ಯಕ್ಚುಲಿ ಈ ಹಾರ್ಮೋನಿಯಂ ಯಾವ ಥರ ಅಂದರೆ ಒಂದು ಹೊಲಿಗೆ ಮೆಷಿನ್ ಥರ ಕಾಲಲ್ಲಿ ತುಳಿದು ಮೇಲೆ ಬಾರಿಸುವಂಥದ್ದು. ಸೊ ಹಾಗಾಗಿ ಕುರ್ಚಿ ಮೇಲೆ ಕೂತ್ಕೊಂಡು ಅದನ್ನು ಬಾರಿಸ್ತಾ ಇದ್ದಾರೆ. ನನಗೇನು ಅನಿಸುತ್ತೆ ಅಂದರೆ ನಮ್ಮ ಮನೇಲಿ ಏನೆಲ್ಲ ಇರುತ್ತೆ ಅದನ್ನು ಮಕ್ಕಳುಗಳಿಗೂ ಹೇಳ್ಕೊಡ್ಬೇಕು, ನಮ್ಮಲ್ಲೇ ಅದು ಎಂಡ್ ಆಗಬಾರ್ದು ಅಂತ. ಸೊ ಇದೇ ಟೈಮಲ್ಲಿ ಅವತ್ತು ಬೆಳಗ್ಗೆ ಈ ಥರ ಲಂಬಾಣಿ ಹೆಣ್ಮಕ್ಳು ಹಾಡು ಹೇಳಕ್ಕೆ ಬಂದಿದ್ದರು. ನೋಡ್ಕೊಂಬರೋಣ ಅವ್ರು ಹೇಗೆ ಹಾಡ್ತಾರೆ, ಅವ್ರದ್ದು ಕಲ್ಚರಲ್ಲಿ ಹೇಗೆ ಅದನ್ನೆಲ್ಲ ಸಂಭ್ರಮಿಸ್ತಾರೆ.
नाना की सी बोड़िए चल कोड़ी हमारी नाना की बोड़िए चल कोड़ी अपन हाटे न जमाए ससु बोड़ी अपन हाटे न जमाए ससु बोड़ी अपन काई मोलाया ए ससु बोड़ी अपन काई मोलाया ए ससु बोड़ी अपना मुटिया मोला माए ससु बोड़ी अपन मुटिया मोला माए ससु बोड़ी।
ನಾಯಿ ಒಂದೇ. ಅಮ್ಮು, ನೀನ್ ಮಾಡು. ತೂಕರಿ.
ಒಂದೊಂದು ಸಂಪ್ ಜನ್ ಜನರ ಕಲ್ಚರ್ ಡಿಫ್ರೆಂಟ್ ಅಂದರೆ ಇದಕ್ಕೆ ಹೇಳೋದಲ್ಲ ವೈವಿಧ್ಯತೆಯಲ್ಲಿ ಏಕತೆ ಅಂತ. ಅವರವರ ಕಲ್ಚರ್, ಅವರವರ ಸಂಸ್ಕೃತಿ, ಅವರವರ ಹಾಡು, ನೃತ್ಯ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಸೊ ಈ ಸೌಭಾಗ್ಯ ನಂಗೆ ಸಿಕ್ತು, ಯಾಕಂದರೆ ನಾನು ಹಳ್ಳೀಲಿರೋದ್ರಿಂದ ಆ ಟೈಮಲ್ಲಿ ಇದೆಲ್ಲ ಸಣ್ಣ ಪುಟ್ಟ ಆಚರಣೆಗಳು, ಕಲ್ಚರ್ಗಳು ನಮ್ಮ ಹಿರಿಯರು, ನಮ್ಮ ತಾತ ಮುತ್ತಾತಂದರು ಅವರ ತಲೆ ತಲೆಮಾರಿನಿಂದ ಅವರು ಮಾಡ್ಕೊಂಡು ಬಂದಿದ್ದಾರೆ. ನಾವು ಸಿಟಿಲೇ ಬೆಳೆದು, ಅಂದರೆ ಸಿಟಿಲೇ ಇರೋದ್ರಿಂದ ಇವುಗಳನ್ನು ಮರಿತಾ ಇದ್ದೀವೇನೋ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅದರ ಒಂದು ಝಲಕ್ ಅಥವಾ ಅದರ ಒಂದು ತುಣುಕುಗಳನ್ನು ನಾನಿಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಇದನ್ನೆಲ್ಲ ನೋಡಿ ಬೆಳೆದಿದ್ದೀರಾ, ನೆನಪಿಸ್ಕೊತೀರಾ, ಸೊ ಕಮೆಂಟ್ ಮಾಡಿ ನೀವೆಲ್ಲ ಇದನ್ನು ಬೆಳೀತಾ ಬೆಳೀತಾ ನಿಮ್ಮೂರಲ್ಲಿ ಇದನ್ನು ನೋಡಿದ್ದೀರಾ ಅಂತ. ಸೊ ಇವರು ಪಾಪ ಇಷ್ಟು ಪ್ರಾಯ ಅಂದರೆ ಇಷ್ಟು ವಯಸ್ಸಾದರೂ ಸಹ ಹಾಡು ಹೇಳಿ, ಡಾನ್ಸ್ ಮಾಡಿ, ಮನೆ ಮನೆಗೆ ಹೋಗಿ ಎಷ್ಟೋ ಅಷ್ಟು ಜನರು ಕೊಟ್ಟಿರೋ ದುಡ್ಡಿಂದ ಜೀವನ ನಡೀತಾ ಇದ್ದಾರೆ ಅನಿಸುತ್ತೆ. ಸೊ ಅದೇ ದಿನ ನಮಗೆ ಶುಕ್ರಗೌರಿ ಪೂಜೆ ಅಂತ ಮಾಡುವಂಥದ್ದು. ಸೊ ಶುಕ್ರಗೌರಿ ಶ್ರಾವಣ ಮಾಸದಲ್ಲಿ ಶುಕ್ರಗೌರಿ ಪೂಜೆ ಅಂದರೆ ಪ್ರತಿ ಶುಕ್ರವಾರ ನಾವು ಮನೆಯಲ್ಲಿ ಗೌರಿನ ಅಂದರೆ ಶುಕ್ರಗೌರಿನ ಕೂತ್ಕೊಳಿಸಿ ಅವಳಿಗೆ ದೇವರಿಗೆ ಪೂಜೆ ಮಾಡಿ ಐದು ಜನ ಮುತ್ತೈದೆಯರು ಅಥವಾ ಬಾಲ ಮುತ್ತೈದೆಯರನ್ನ ಕರೆಸಿ ಅವರಿಗೆ ಈ ಥರ ಉಡಿಲ್ ಮಡಿಲು ತುಂಬಿಸಿ ಆರತಿ ಮಾಡೋದು ಒಂದು ಸಂಪ್ರದಾಯ. ಸೊ ಇದು ಸಹ ನಾನಿಲ್ಲಿ ನನ್ನ ತಾಯಿ ಮನೆಯಲ್ಲಿರುವಾಗ ಇದನ್ನೆಲ್ಲ ನೋಡೋಕ್ಕೆ ಸಿಗುತ್ತೆ. ಎಷ್ಟು ಖುಷಿ ಆಗುತ್ತೆ ಇದನ್ನೆಲ್ಲ ನೋಡುವಾಗ ಅಂದರೆ, ಬ್ಯಾಂಗ್ಳೂರಲ್ಲಿ ನಮಗೆ ಕೆಲಸ, ಮನೆ, ಹೆಚ್ಚಂದರೆ ನಮ್ಮ ಬೇಸಿಕ್ ಕೆಲಸಗಳನ್ನ ಮಾಡ್ಕೊಳ್ಳೋದು ಬಿಟ್ಟರೆ ಇದನ್ನೆಲ್ಲ ಆಚರಣೆ ಮಾಡೋದು ತುಂಬ ಕಮ್ಮಿ. ಸೊ ಹಾಗಾಗಿ ನಾನಿಲ್ಲಿರುವಷ್ಟು ದಿನ ಇದನ್ನೆಲ್ಲ ತುಂಬ ತುಂಬ ಎಂಜಾಯ್ ಮಾಡಿದ್ದೀನಿ. ಅದಕ್ಕೋಸ್ಕರ ಅದನ್ನು ನಿಮ್ಮ ಹತ್ರ ಶೇರ್ ಸಹ ಮಾಡಿದ್ದೀನಿ. ಇಲ್ಲಿ ಒಂದು ಫ್ಯೂ ಮೂಮೆಂಟ್ಸ್ ನನ್ನ ಮಗಳದ್ದು. ಆ್ಯಕ್ಚುಲಿ ನನ್ನ ಎರಡನೇ ಮಗು ಮಲಗಿಸೋಕ್ಕೋಸ್ಕರ ಜೋಳಿಗೆ ಕಟ್ಟಿದ್ದೀವಿ, ಬಟ್ ಅವಳು ಅದನ್ನು ಅವನಿಗೊಂದು ಕೊಡ್ತಾನೆ ಇಲ್ಲ, ಅವಳೇ ಮಲಗಿ ಆಟ ಆಡ್ತಾಯಿದ್ಲು. ಸೊ ಅಲ್ಲಿ ಕೆಲವು ಫೋಟೋಸ್ನ ನಿಮಗೋಸ್ಕರ ಶೇರ್ ಮಾಡಿದ್ದೀನಿ. ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಸಂಪ್ರದಾಯ ಅದಕ್ಕೆ ಅದರದ್ದೇ ಆದಂಥ ಒಂದು ಮೌಲ್ಯ, ಅದರದ್ದೇ ಆದಂಥ ಒಂದು ಅರ್ಥ ಇರುತ್ತೆ. ಸೊ ದಯವಿಟ್ಟು ನಿಮಗೆ ಸಾಧ್ಯ ಆದರೆ ನೀವು ನಿಮ್ಮ ಊರಿಗೆ ಹೋದಾಗ ಅಥವಾ ಆ ಟೈಮಲ್ಲಿ ನಿಮಗೆ ಓಕೆ ಇದನ್ನು ನಾವು ಮಾಡ್ತಾಯಿದ್ವಿ ಅಂತ ನೆನಪಿದ್ರೆ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಥವಾ ನೀವು ಅದನ್ನ ಒಂದು ರೀಕಾಲ್ ಮಾಡಿಕೊಳ್ಳಿ ಅಂತ ನಾನಿಲ್ಲಿ ನಿಮಗೋಸ್ಕರ ಇದನ್ನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. Thank you so much for watching. Please like, share and subscribe. Thank you.